ನೀವು shivamogga ಕಡೆ ಬಂದರೆ ನಿಮಗೆ ಇಲ್ಲಿ ಕೇವಲ ಹೊಲದಲ್ಲಿ ನೋಡೋದಕ್ಕೆ ಕೇವಲ ನೋಡಿ ಇಲ್ಲಿ ಕಾಣಿಸ್ತಿರ್ಬೋದು ಅಡಿಕೆ ಮತ್ತು ತೆಂಗಿನ ಗಿಡಗಳು ಜಾಸ್ತಿ ಕಾಣ.
ನೀವು ನೋಡ್ತಾ ಇರ shivamogga ಅಂತ ಹೇಳಿ. ಸೊ ಇಲ್ಲಿ ಇದು ಓಲ್ಡ್ shivamogga ಅಂತೆ. ಸೊ ಅಂದ್ರೆ ಆ ಶಿವಮೊಗ್ಗದಿಂದ ಬೆಂಗಳೂರಿಗೆ ಹೋಗುವಂತ ಟ್ರೈನು ಇಲ್ಲಿ ಸ್ಟಾಪ್ ಆಗಲ್ಲ. ಸೊ ಹಂಗಾಗಿ ನೀವು ಬೆಂಗಳೂರಿಗೆ ಒಂದ್ ವೇಳೆ ಶಿವಮೊಗ್ಗದ ಹೋಗ್ಬೇಕಾದ್ರೆ ಇಲ್ಲಿ ಮುಂದೆ ಒಂದ್ ಟೂ ಕಿಲೋಮೀಟರ್ ಹೋದ್ರೆ shivamogga ಟೌನು. ಸೊ ನೀವು ಆ shivamogga ಟೌನ್ ಇಂದ ಸೊ ಬೆಂಗಳೂರಿಗೆ ಹೋಗ್ಬೇಕು. ಯಾಕಂದ್ರೆ ಈ shivamogga ನೀವು ನೋಡ್ತಾ ಇರ್ಬೋದು, ಇದು ಒಂದೇ ಟ್ರ್ಯಾಕ್ ಇದೆ ಇಲ್ಲಿ. ಸೊ ಹಂಗಾಗಿ ಇದು ಇಲ್ಲಿ ಸ್ಟಾಪ್ ಆಗಲ್ಲ ಯಾವುದೇ ಟ್ರೈನು. ಹಂಗಾಗಿ ಆ, ನೀವು ಒಂದ್ ವೇಳೆ ಮುಂದೆ ಶಿವಮೊಗ್ಗದಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ shivamogga ಅಂತ ಖಾಲಿ ಜಸ್ಟ್ shivamogga ಅಂತಿದ್ರೆ ಅಲ್ಲಿ ಬರ್ಲಕ್ ಹೋಗ್ಬೇಡಿ. shivamogga ಟೌನ್ ಅಂತ ಇರುತ್ತಲ್ಲ, ಸೊ ಆ ಟೌನ್ ಹತ್ರ ಬಂದು ಅಲ್ಲಿ ನಿಮ್ಗೆ ಎಲ್ಲಾ ಕಡೆ ಟ್ರೈನ್ ಸಿಗುತ್ತೆ. ಸೊ ನೋಡ್ಬೋದು, ಇದು shivamogga ಒಂದು ರೈಲ್ವೆ ಸ್ಟೇಷನ್ ಆಗಿದೆ. ಇದು ಆ, ಕೇವಲ ಸಿಂಗಲ್ ಟ್ರ್ಯಾಕ್ ಇಂದ ಇದೆ. ಸೊ ಹಾಗಾಗಿ ಇಲ್ಲಿ ಯಾವುದೇ ಟ್ರೈನ್ ಸ್ಟಾಪ್ ಆಗಲ್ಲ. ಫ್ರೆಂಡ್ಸ್, ನಾನು ಇವಾಗ ಆ, ಶಿವಮೊಗ್ಗದಲ್ಲಿದ್ದೀನಿ. ಶಿವಮೊಗ್ಗದಲ್ಲಿ ನೀವು ಇವಾಗ ನೋಡ್ತಾ ಇದ್ದೀರಾ ತುಂಗಾ ಶಿವಮೊಗ್ಗದಲ್ಲಿ ಹರಿಯುತ್ತಿದೆ, ತುಂಬಾ ದೊಡ್ಡದಾಗಿದೆ.
ನದಿಯು
ನೋಡ್ಬೋದು ಇವಾಗ ನಾನು ಆ ಕಡೆ ಒಂದು ರೈಲ್ವೆ ಟ್ರ್ಯಾಕ್ ಇದೆ. ಇಲ್ಲ ನಾನು ಇವಾಗ ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ದೀನಿ. ಇದು
ಈ ತುಂಗಾ ನದಿಯು karnataka ದಲ್ಲಿ ಗಂಗಾ ಮೂಲದಲ್ಲಿ ಹುಟ್ಟಿಕೊಂಡು ಒಂದು ನೂರ ನಲವತ್ತೇಳು ಕಿಲೋಮೀಟರ್ ಹರಿಯುತ್ತದೆ. ಅದರಲ್ಲಿ ಈ ನಮ್ಮ ಜಿಲ್ಲೆಗಳಾದ ಒಂದು shivamogga ಜಿಲ್ಲೆ, ಇನ್ನೊಂದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಈ ಒಂದು ನದಿ ಹರಿಯುತ್ತದೆ. ಹೀಗೆ ಈ ಒಂದು ನದಿ ಮುಂದೆ ಹರ್ಕೊಂಡು ಹೋಗಿ shivamogga ಜಿಲ್ಲೆಯ ಕೂಡ್ಲಿ ಎಂಬಲ್ಲಿ ಈ ಒಂದು ನದಿಯು ಭದ್ರಾ ನದಿಯೊಂದಿಗೆ ಸೇರಿ ಅಲ್ಲಿ ತುಂಗಭದ್ರಾ ನದಿಯಾಗಿ ಮಾರ್ಪಾಡಾಗುತ್ತಿದೆ. ಮತ್ತೆ ಹಾಗೆ ಅದು ಮುಂದೆ ಹರ್ಕೊಂಡು ಹೋಗಿ ಆಂಧ್ರ ಪ್ರದೇಶದಲ್ಲಿ ಕೃಷ್ಣ ನದಿಯನ್ನು ಸೇರಿ ಈ ತುಂಗಾ ನದಿಗೆ ಗಾಜನೂರಿನಲ್ಲಿ ಒಂದು ಅಣೆಕಟ್ಟನ್ನು ಕಟ್ತಾರೆ ಮತ್ತು ಹೊಸಪೇಟೆಯಲ್ಲಿ ಒಂದು ಅಣೆಕಟ್ಟನ್ನು ಕಟ್ತಾರೆ. ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿರ್ಬೋದು, ಈ ಒಂದು ತುಂಗಾ ನದಿಯ ದಡದ ಮೇಲೆ ಮೂರು ಊರುಗಳು ಬರ್ತವೆ. ಅವೇ ಅಂದ್ರೆ ಒಂದು ಶೃಂಗೇರಿ, ಇನ್ನು ಒಂದು ತೀರ್ಥಹಳ್ಳಿ, ಇನ್ನೊಂದು shivamogga. ಇವು ಮೂರು ಊರುಗಳು ಈ ಒಂದು ತುಂಗಾ ನದಿಯ ದಡದ ಮೇಲಿವೆ.
ಇವಾಗ ಬ್ರಿಡ್ಜ್ ಇಂದ ಕೆಳಗಡೆಯಿಂದ ನೀರು ಹರಿತಾ ಇದೆ, ಇಲ್ಲಿ ಕಾಣಿಸ್ತಿರ್ಬೋದು. ಇದು ಒಂದು ಸಿಂಗಲ್ ಟ್ರ್ಯಾಕ್ ಆಗಿದೆ. ಇಲ್ಲಿಂದ ಟ್ರೈನ್ ಹೋಗುತ್ತೆ ಮುಂದೆ. ಈ ಕಡೆ ಹೋದ್ರೆ ಬೆಂಗಳೂರು, ಈ ಕಡೆ ಹೋದ್ರೆ shivamogga ಟೌನ್ ಅಂತ ಬರುತ್ತೆ ಈ ಕಡೆ ಹೋದ್ರೆ.
ನೀವು ಫ್ರೆಂಡ್ಸ್ shivamogga ನೋಡೋಕ್ಕೆ ಬಂದರೆ ನಿಮಗೆ ಇಲ್ಲಿ ಜಾಸ್ತಿ ಪ್ಲೇಸು ಶಿವಮೊಗ್ಗದಲ್ಲಿ ಇಲ್ಲ. ಸೊ ನೀವು ಇಲ್ಲಿಂದ ಅಂದರೆ shivamogga ಸುತ್ತಮುತ್ತ ಸರೌಂಡಿಂಗಲ್ಲಿ ನಿಮಗೆ ನೋಡೋದಕ್ಕೆ ತುಂಬ ಪ್ಲೇಸ್ ಇದೆ ಮತ್ತು ತೀರ್ಥಹಳ್ಳಿ ಕಡೆ ಹೋದರೆ ನಿಮಗೆ ತುಂಬ ಚೆನ್ನಾಗಿರುವಂಥ ಲೊಕೇಶನ್ ಸಿಗುತ್ತೆ. ಸೊ ನಾನು ಇವಾಗ ಇಲ್ಲಿಂದ ಆ ಜೋಗ ಫಾಲ್ಸ್ ಹೋಗ್ಬೇಕಂತ ಮ್ಯಾಪ್ ಹಾಕಿ ನೋಡಿದ್ರೆ ಶಿವಮೊಗ್ಗದಿಂದ ಒಂದು ನೂರು ಕಿಲೋಮೀಟರ್ ಮೇಗೆ ತೋರಿಸ್ತಿದೆ. ಸೊ ಹಾಗಾಗಿ ನೋಡಿ, ಆ ಜೋಗ ಫಾಲ್ಸ್ ನೋಡೋದಕ್ಕೆ ನೀವು ಇಲ್ಲಿಂದ ಇನ್ನೂ ಒಂದೂರು ಕಿಲೋಮೀಟರ್ ದೂರ ಹೋಗ್ಬೇಕಂದ್ರೆ ಸಾಗರ್ ತಾಲೂಕಲ್ಲಿ ಬರುತ್ತೆ ಅದು. ಸೊ ಹಾಗಾಗಿ ನೀವು ಶಿವಮೊಗ್ಗದಲ್ಲಿ ಬಂದಾಗ ಇದ್ರ ಸುತ್ತಮುತ್ತ ಇರುವಂಥ ವಾತಾವರಣ ನೋಡ್ಕೊಳ್ಳಿ, ನಿಮಗೆ ತುಂಬ ಚೆನ್ನಾಗಿದೆ. ಮತ್ತು ತೀರ್ಥಹಳ್ಳಿ ರೋಡಿಗೆ ಅಂತ ಹೋದ್ರೆ ನಿಮಗೆ ಅಲ್ಲಿ ಆ ಕುವೆಂಪು ಅವರ ಒಂದು ವಸ್ತು ಸಂಗ್ರಹ ಇದೆ, ಅದು ಕೂಡ ನೀವು ಅಲ್ಲಿ ನೋಡ್ಕೋಬೋದು. ಸೊ ಇವಾಗ ಜಸ್ಟ್ ನೀವು ನೋಡ್ತಿದ್ರೆ ತುಂಗಾ ನದಿ ಇಲ್ಲಿ ಹರಿತದೆ. ಅಲ್ಲೊಂದು ಬ್ರಿಡ್ಜಿನ ಟ್ರ್ಯಾಕ್ ಇದೆ, ಅದರ ಕೆಳಗಡೆಯಿಂದ ಹರಿತದೆ. ಮತ್ತು ಅಲ್ಲಿ ಮುಂದೆ ನೋಡ್ ಕಾಣಿಸ್ತಿರ್ಬೋದು, ಗೊತ್ತಿಲ್ಲ, ಅಲ್ಲಿ ಆ ಮೀನು ಹಿಡಿಯೋರು ಕೂಡ ಇದರಲ್ಲಿ ಮೀನನ್ನು ಹಿಡ್ತಾ ಇದ್ದಾರೆ. ಸೊ ಹಾಗಾಗಿ ತುಂಬಾ ಚೆನ್ನಾಗಿದೆ ಲೊಕೇಶನ್, ನೋಡೋಕ್ಕೆ ತುಂಬಾ ಚೆನ್ನಾಗಿದೆ. shivamogga ಕೂಡ ಗುರು ಸೇಮ್ ಟು ಸೇಮ್ ತುಂಬಾ ಚೆನ್ನಾಗಿರೋ ಸಿಟಿ ಮತ್ತು ಡೆವಲಪ್ ಆಗಿರೋ ಸಿಟಿ ಆಗಿದೆ ನಮ್ಮ karnatakaದಲ್ಲಿ. ಈ ಬ್ರಿಡ್ಜ್ ನೋಡಿ, ಇದು ತುಂಗಾ ನದಿ ಮೇಲೆ ಹೊಸದಾಗಿ ಕಟ್ಟಿದ್ದಾರೆ. ಯಾಕಂದ್ರೆ ಆ ಮಳೆ ಬಂದಾಗ ಇದು ಫುಲ್ಲು ಇದು ಒಂದು ಡ್ಯಾಮಿನ ಮೇಲೆ ನೀರು ಬರುತ್ತೆ, ಹಾಗಾಗಿ ಇದು ಹೊಸದಾಗಿ ಬ್ರಿಡ್ಜ್ ಅನ್ನು ಕಟ್ಟಿದ್ದಾರೆ ಇಲ್ಲಿ.